ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಪ್ಯಾಸೇಜ್ನ ಒರೆಸೋಣ ಅಂತ ಒರೆಸ್ತಾ ಇದ್ದೆ. ಯೂಶಲಿ ನಮ್ಮ ಅಪ್ಪನೇ ಒರೆಸ್ತಿದ್ರು, ಬಟ್ ಇವತ್ತು ಲೇಟಾಗಿದ್ದೆ ಅಂತ ಅಂದ್ಬಿಟ್ಟು ಹೊರಟೋದ್ರು. ಹಾಗಾಗಿ ನಾನೇ ಒರೆಸ್ಕೊತಾ ಇದ್ದೀನಿ.
ನಾವು ಎದ್ದೇಳೋಷ್ಟೊತ್ತಿಗೆ ಆಲ್ರೆಡಿ ಗಣೇಶನ ಕುಂಡ್ರಿಸಿದ್ದಾಗಿತ್ತು. ಬಟ್ ಈ ಕಡೆಯಿಂದ ಕಾಣ್ತಾ ಇರಲಿಲ್ಲ. ಮಳೆ ಅಂತೂ ಸಖತ್ತಾಗಿ ಹುಯ್ದಿತ್ತು. ನಂತರ ಸಂಜೆಗೆ ಕಡಲೆಕಾಳು ಉಸ್ಲಿ ಮಾಡೋಣ ಅಂತ ಅಂದ್ಬಿಟ್ಟು ಕಡಲೆಕಾಳನ್ನು ಕೂಡ ಕ್ಲೀನಾಗಿ ವಾಶ್ ಮಾಡಿ ನೆನೆ ಹಾಕೊಂಡಿದ್ದೀನಿ.
ಈಚೆ ಒರೆಸ್ತಿರ್ಬೇಕಾದ್ರೆ ಅಮ್ಮ ಟೊಮೊಟೊ ಬಾತ್ ಮಾಡಿಕೊಂಡು ಅದಾದಮೇಲೆ ಕಾಫಿ ಕುಡಿಯೋದಕ್ಕೆ ಬಂದ್ವಿ. ಸೊ ಇದು ಸ್ವಲ್ಪ ಎನರ್ಜಿ ಡ್ರಿಂಕು, ಸೊ ಬೆಳಗ್ಗೆನೆ ಬಿಸಿ ಬಿಸಿ ಕುಡಿದ್ರೆ ಸೊ ಇನ್ನಷ್ಟು ಕೆಲಸಗಳು ಈಸಿಯಾಗಿ ಬೇಗ ಬೇಗನೆ ಮಾಡ್ಕೊಬಿಡ್ತೀವಲ್ವ. ಸೊ ಹಾಗಾಗಿ ಈಚೆ ಕಡೆ ಎಲ್ಲ ಕ್ಲೀನ್ ಮಾಡಿಬಿಟ್ಟು ಬಂದು, ಇವತ್ತು ಶುಕ್ರವಾರ ಆಗಿರೋದ್ರಿಂದ ಕಸ ಗುಡಿಸಿ ನೆಲ ಒರೆಸಿ ಪುಟ್ಟದಾಗಿ ಒಂದು ರಂಗೋಲಿನೂ ಕೂಡ ಬಿಟ್ಟಾಯಿತು. ಸೊ ಅಷ್ಟೊತ್ತಿಗೆ ಕರೆಂಟ್ ಬಂತು. ಈಚೆ ಕಡೆ ಸಾಂಗ್ ಹಾಕಿದ್ರು. ನಮ್ಮ ಬೆಳ್ಳಿಗೆ ಕುಣಿಬೇಕು ಅನ್ನಿಸ್ತಿತ್ತು, ಸಾರಿ ಚಿರುಗೆ. ಸೊ ಹಾಗೆ ನಿಂತ್ಕೊಂಡು ಡ್ಯಾನ್ಸ್ ಆಡ್ತಿದ್ದ. ವೀಡಿಯೋ ಮಾಡಿದ್ಮೇಲೆ ಸೈಲೆಂಟ್ ಆಗೋದ. ನಂತರ ಅವನು ಕೂಡ ರೆಡಿ ಮಾಡಿಕೊಂಡೆ. ನಮ್ಮ ಅಕ್ಕೋರ ಅತ್ತೆ ಇಲ್ಲದೆ ಇರೋ ಕಾರಣ ಪೂರ್ವನು ಕೂಡ ರೆಡಿ ಆಗಕ್ಕೆ ಇಲ್ಲೇ ಬಂದಿದ್ದೆ, ಅಂದರೆ ರೆಡಿ ಮಾಡಿ ಕಳಿಸಿದ್ಲು. ಸೊ ಶೂ ಹಾಕೊಂಡು ಕರ್ಕೊಂಡು ಹೋಗೋದಷ್ಟೇ. ನಮ್ಮ ಚಿನ್ನುಗೆ ಅವನು 1:30 ಎಕ್ಸಾಮ್ ಇರೋದ್ರಿಂದ 1:30ಗೆ ಹೋಗ್ತಾನೆ. ಸೊ ಅವನೇ ಹೋಗಿ ಕರ್ಕೊಂಡು ಹೋಗ್ಬಿಟ್ಬಿಟ್ಟು ಬಂದ. ನಂತರ ನಾನು ಕೂಡ ಫ್ರೆಶ್ ಅಪ್ ಆಗಿ ಬಂದೆ. ಅಷ್ಟೊತ್ತಿಗೆ ಬೆಳ್ಳಿ ಕೂಡ ಎದ್ದಿದ್ದ. ಅವನು ಟಿವಿ ನೋಡೋದಕ್ಕೆ ರಿಮೋಟ್ ಹುಡುಕೊಂಡು ಬಂದ, ಅಮ್ಮ ಟಿವಿ ಹಾಕ್ಕೊಡು ಅಂತ. ಸೊ ನಾನು ಕೂಡ ಹಾಕ್ಕೊಟ್ಬಿಟ್ಟು ನಾನು ಕೂಡ ರೆಡಿಯಾಗಿ ದೇವ್ರ ಪೂಜೆ ಮಾಡೋಣ ಅಂತ. ಶುಕ್ರವಾರ ಆಗಿರೋದ್ರಿಂದ ಸ್ವಲ್ಪ ಲೇಟ್ ಆಯಿತು. ಬಟ್ ನಮ್ಮ ಮನೇಲಿ ಇದೇ ಟೈಮಿಗೆ ಮಾಡಬೇಕು ಅಂತ ನಾನು ಯಾವತ್ತೂ ರೂಲ್ಸ್ ಹಾಕ್ಕೊಟ್ಟಿಲ್ಲ. ಸೊ ನನಗೆ ಯಾವಾಗಾಗುತ್ತೆ ನಿಧಾನಕ್ಕೆ ಕೆಲಸ ಎಲ್ಲ ಮುಗಿಸ್ಕೊಂಡು ಶಾಂತವಾಗಿ ಪೂಜೆ ಮಾಡಿದ್ರೆ ಮುಗ್ದೋಯ್ತು. ಕೆಲವ್ರು ಹೇಳ್ತಾರೆ ಬೆಳಗ್ಗೆ ಹೊತ್ತೇ ಪೂಜೆ ಮಾಡಬೇಕು, ಸೂರ್ಯ ಹುಟ್ಟೋಕ್ಕಿಂತ ಮುಂಚೆನೇ ಪೂಜೆ ಮಾಡಬೇಕು ಅಂತ. ಸೊ ಹಬ್ಬದ ಹರಿದಿನಗಳಲ್ಲಿ ನಮ್ಗೆ ಆಗದಾಗ ನಾವು ಕೂಡ ಸೂರ್ಯ ಹುಟ್ಟೋಕ್ಕೂ ಮುಂಚೆನೇ ಪೂಜೆ ಮಾಡ್ಕೋತೀವಿ. ಆದರೆ ರೆಗ್ಯುಲರ್ ಡೇಗಳಲ್ಲಿ ಏನಿರುತ್ತೆ ನಾವು ಪೂಜೆ ಮಾಡೋ ದಿನ. ಸೊ ನಾನು ಅಂದ್ಕೊಂಡಿರೋದಿಷ್ಟೇ, ಮನೆ ಕ್ಲೀನ್ ಮಾಡಬೇಕು, ಅಚ್ಚುಕಟ್ಟು ಮಾಡಬೇಕು, ಸೊ ನಿಧಾನ ಕೂತ್ಕೊಂಡು ಪೂಜೆ ಮಾಡಬೇಕು ಅಷ್ಟೇ. ಸೊ ಗರಿಬಿರಿಲಿ ಮಾಡಿಬಿಡ್ಬೇಕು, ಟೈಮ್ ಆಗಿಬಿಡುತ್ತೆ ಅಂದ್ಕೊಂಡು ಮಾಡೋದ್ರಲ್ಲಿ ಏನೂ ಇಲ್ಲ ಅಂತ ನನಗನ್ಸುತ್ತೆ. ಸೊ ಹಾಗಾಗಿ ನೆಮ್ಮದಿಯಾಗಿ ಮನೆ ಕ್ಲೀನ್ ಮಾಡ್ಕೊಂಡು ಪೂಜೆ ಮಾಡ್ಕೋತೀನಿ. ಪೂಜೆ ಎಲ್ಲ ಮುಗಿದ ನಂತರ ಸ್ವಲ್ಪ ಗಾಡಿ ಚಾರ್ಜರ್ ಹಾಕಬೇಕಿತ್ತು, ಎಲ್ಲ ಹೊರಗಡೆ ಹೋಗಬೇಕು ಅಂತ ಗಾಡಿ ಚಾರ್ಜರ್ ಹಾಕ್ಬಿಟ್ಟು ಬಂದೆ.
ಹಾಯ್ ಹಾಲ್, ಎಲ್ಲರೂ ಹೇಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ವ್ಲಾಗ್ನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವತ್ತು ಬಂದು ಲಾಂಗ್ ವಿಡಿಯೋನ ಶೂಟ್ ಮಾಡ್ಕೊತಿದ್ದೀನಿ. ಇವತ್ತು ಬಂದು ಶುಕ್ರವಾರ. ಸೊ ಅವಾಗಲೇ ಹೇಳಿರ್ತೀನಿ ಬೆಳಗ್ಗೆ ನನ್ನ ಕೆಲಸ ಮಾಡಿದೆ. ಸೊ ಅದಾದ್ಮೇಲೆ ಇವತ್ತು ನಮ್ಮ ಏರಿಯಾದಲ್ಲಿ ಗಣೇಶನ ಕುಂಡ್ರಿಸಿದಾರಲ್ಲ, ಸೊ ಪೂಜೆ ಮಾಡಿಸ್ಬೇಕು ಸಂಜೆಗೆ. 2 ವರ್ಷದಿಂದ ಅವರು ಇದು 3ನೇ ವರ್ಷ. ಸೊ ನಾವು ಕೂಡ ಇದು 3ನೇ ವರ್ಷ ಇಲ್ಲಿಗೆ ಬಂದು. ಸೊ ಹಾಗಾಗಿ ಪ್ರತಿ ವರ್ಷನೂ ಪೂಜೆ ಮಾಡಿಸ್ತೀನಿ. ಸೊ ಇವತ್ತು ಕೂಡ ಪೂಜೆ ಮಾಡಿಸ್ತೀನಿ. ಅದಕ್ಕೂ ಮುಂಚೆ ಮೋದಕನ ಮಾಡ್ಕೋಬೇಕು. ಸೊ ಮೋದಕ ಮಾಡೋಕ್ಕೂ ಹೋಗೋಕ್ಕೂ ಮುಂಚೆ ಈಗ ನಾನು ನಿನ್ನೆ ಕೊಟ್ಟರು ಸೀರೆನ, ಸೊ ಸ್ಟಿಚ್ ಮಾಡಿಸ್ತೀನಿ, ಅಂದರೆ ಬ್ಲೌಸ್ನ ಸ್ಟಿಚ್ ಮಾಡೋದಕ್ಕೆ ಕೊಟ್ಟಿದ್ದೆ. ಸಕ್ಕತ್ತಾಗಿದೆ ಸೀರೆಗಳು. ಸೊ ಅದಕ್ಕೋಸ್ಕರ ಒಂದ್ಸಲಿ ಹಾಗೆ ಕ್ವಿಕ್ಕಾಗಿ ತೋರಿಸೋಣ ಅಂದ್ಕೊಂಡು ಇಲ್ಲಿ ಪಕ್ಕದಲ್ಲಿ ಇಟ್ಕೊಂಡಿದ್ದೀನಿ. ಸೊ ಈ 3 ಸೀರೆಗಳು ಹೇಗಿದೆ, ಬ್ಲೌಸ್ನ ನಾನು ಹೇಗೆ ಹೊಲಿಸಿದ್ದೀನಿ ಅಂತ ತೋರಿಸ್ತೀನಿ. ಸೊ ಏನಿಲ್ಲ, ರ್ಯಾಂಡಮ್ ಆಗೇ ಹೊಲಿಸಿರೋದು, ಆದರೆ ನಾನು ಯಾವ ಎಂಬ್ರಾಯ್ಡಿಂಗು ಕೂಡ ಮಾಡಿಸಿಲ್ಲ. ಸೊ ರ್ಯಾಂಡಮ್ ಆಗಿ ಯಾವ ಥರ ಬರೀ ಕಟ್ಟಿಂಗಲ್ಲಿ ಡಿಸೈನಲ್ಲಿ ಮಾಡೋ ಥರ ಬರೀ ಫುಲ್ಲು ಟೈಲರ್ ವರ್ಕ್ನೇ ಮಾಡಿಸಿದ್ದೀನಿ. ಸೊ ನೋಡೋಣ ಹೇಗಿದೆ ಅಂತ ಅಂದ್ಬಿಟ್ಟು. ಸೊ ಫಸ್ಟ್ ಒನ್ ಸೀರೆ ಬಂದು ಇದು ವರಲಕ್ಷ್ಮಿ ಹಬ್ಬದ ಮಿನಿ ಬ್ಲಾಗ್ ಹಾಕಿದ್ನಲ್ಲ, ಅದರಲ್ಲಿ ನೋಡಿದ್ರೆ ಗೊತ್ತಾಗಿರುತ್ತೆ. ಯಾಕೆ ಅಂತ ಅಂದರೆ ನಾನು ಲಾಂಗ್ ವಿಡಿಯೋ ಪೋಸ್ಟ್ ಮಾಡಿರಲಿಲ್ಲ ವರಲಕ್ಷ್ಮಿ ಹಬ್ಬದಲ್ಲಿ. ಸೊ ಇದು ನಾವು ವರಲಕ್ಷ್ಮಿ ಹಬ್ಬಕ್ಕೆ ತಗೊಂಡಿದ್ದಂಥ ಸೀರೆ. ನಾವು ವರಲಕ್ಷ್ಮಿ ಹಬ್ಬದಲ್ಲಿ ಲಕ್ಷ್ಮಿನ ಕೊಂಡ್ರಿಸಲ್ಲ, ಬಟ್ ಎಂದಿನಂತೆ ಸೀರೆ ತಗೊಂಡು, ಅಂದರೆ ಪ್ರತಿ ಸಲಿನೂ ಅಷ್ಟೇ ವರಲಕ್ಷ್ಮಿ ಹಬ್ಬದಲ್ಲಿ ಸೀರೆ ತಗೊಂಡು ಮುಂದೆ ಇಟ್ಟು ಪೂಜೆ ಮಾಡ್ತೀವಿ. ಸೊ ಹಾಗಾಗಿ ಈ ಸೀರೆನ ತಗೊಂಡಿದ್ವಿ. ಇದಂತೂ ಸಕ್ಕತ್ತಾಗಿದೆ ಸೀರೆ, ಕಲರ್ ಕಾಂಬಿನೇಷನ್ ಅಷ್ಟೇ ಸಕ್ಕತ್ ಇಷ್ಟ ಆಯಿತು. ಸೊ ಹಾಗಾಗಿ ಈ ಸೀರೆನ ತಗೊಂಡ್ವಿ. ಇದು ಬಂದು ಇಲ್ಲೇ ಅಂಗಡಿಲಿ ತಗೊಂಡಂಥ ಸೀರೆ. ನನಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯಿತು ಈ ಸೀರೆ. ಆ್ಯಂಡ್ ಇದಕ್ಕೆ ಬ್ಲೌಸ್ ಬಂದು ಈ ಥರ ಹೊಲ್ಸಿದ್ದೀನಿ. ಸಕ್ಕತ್ತಾಗಿದೆ ಅಲ್ಲ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ. ಇದೊಂದು ಸ್ವಲ್ಪ ಕ್ಲೀನಾಗಿ ಗೊತ್ತಿಲ್ಲ, ಬಟ್ ಓಕೆ, ಸೂಪರ್ ಆಗಿದೆ. ಈ ಥರ ಡಿಸೈನ್ ನನ್ನ ಹತ್ರ ಇರಲಿಲ್ಲ, ಸೊ ಹಾಗಾಗಿ ಈ ಡಿಸೈನ್ನ ಸ್ಟಿಚ್ ಮಾಡಿಸಿದ್ದೀನಿ. ಕ್ಲೀನಾಗಿ ಕಾಣಿಸ್ತಾ ಇದೆ ಅಂತ ಅಂದ್ಕೊಂಡಿದ್ದೀನಿ. ಸೊ ಇಲ್ಲ ಅಂದರೆ ಈ ಥರ ಸ್ಟಿಚ್ ಮಾಡಿಸಿದ್ನಿ. ಸೊ ಇದು ಇನ್ನು ಸ್ಲೀವ್ಸ್ಗೂ ಏನಿಲ್ಲ. ಸೊ ಈ ಎಂಬ್ರಾಯ್ಡಿಂಗ್ಗೆ ಅಂದರೆ ಈ ಜರಿ ವರ್ಕೆ ಸಕ್ಕದಾಗಿ ಬಂದಿದೆ. ಸೊ ಹಾಗಾಗಿ ಇದು ಎಕ್ಸ್ಟ್ರಾ ಕೊಡ್ಸೋದಕ್ಕೆ ಹೋಗಲಿಲ್ಲ. ಸೊ ಇಷ್ಟ. ನಾನು ಇದೊಂದು ಸ್ವಲ್ಪ ಕಮ್ಮಿ ಮಾಡಿ ಅಂದಿದ್ದೆ, ಬಟ್ ಅವರು ಪ್ಯಾಚ್ ಆಗುತ್ತೆ ಅಂತ ಅಂದ್ಬಿಟ್ಟು ಹೆಂಗೋ ಹೊಲ್ದಿದ್ದಾರೆ. ಬಟ್ ಪರವಾಗಿಲ್ಲ, ಚೆನ್ನಾಗಿದೆ, ಸೂಪರಾಗಿದೆ. ಆ್ಯಂಡ್ ಇದು ಬಂದು ನನ್ನ ಹಸ್ಬೆಂಡ್ ನನಗೆ ಕೊಡಿಸಿರೋ ಸೀರೆ. ಇದಂತೂ ಸಖತ್ ಸಾಫ್ಟ್ ಆಗಿದೆ. ಇದೆಲ್ಲಿ ತಗೊಂಡಿದ್ದು ಅಂತ ಹೇಳ್ತೀನಿ. ಸೊ ನೀವು ಕೂಡ ತಗೋಬೋದು. ಇದು ಈ ಸೀರೆನ ನಾನು ಎಲ್ಲಿ ತಗೊಂಡೆ ಅಂತ ಹೇಳಿದ್ರೆ, ಇದು ನನಗೆ ಬರ್ತಡೇಲಿ. ಸೊ ನಾನು ಈ ಕಲರ್ ಸೀರೆ ಉಟ್ಟಿದ್ದೆ, ಸಖತ್ತಾಗಿ ಕಾಣಿಸ್ತಿತ್ತು. ಬಟ್ ಅದು ಅಮ್ಮನ ಸೀರೆ. ಸೊ ಹಾಗಾಗಿ ನನ್ನ ಹತ್ರ ಈ ಕಾಂಬಿನೇಷನಲ್ಲಿ ಇಲ್ವಲ್ಲ ಅಂತ ಅಂದ್ಬಿಟ್ಟು, ಸೊ ಈ ರಾಯಲ್ ಬ್ಲೂ ಮತ್ತು ಇದೊಂದು ಸ್ಕೈ ಬ್ಲೂ ಕಲರ್, ಆ ಕಲರಲ್ಲಿ ತೊಗೊಂಡಿದ್ದೀನಿ. ಇದಂತೂ ಒಂಥರ ಬೆಣ್ಣೆ ಮುತ್ತಂಗೆ ಆಗ್ತಿದೆ ಸೀರೆ. ಸೊ ಇದು ಬಂದು ನಾನು ಜಾನು ಮೇಕವರ್ ಅಂತ. ಸೊ ಇಲ್ಲಿ ಇಲ್ಲೇ ಇರೋದು, ನಮ್ಮ ಅಕ್ಕ ಇದ್ದಾಳಲ್ಲ ಅದೇ ಪಕ್ಕದ ರೋಡಲ್ಲಿರೋದು. ಸೊ ಹಾಗಾಗಿ ಹೋಗಿ ಅಲ್ಲೇ ವಿಸಿಟ್ ಮಾಡಿ ತಗೊಬಂದೆ. ಸೀರೆ ಮಾತ್ರ ಅಮೇಝಿಂಗ್ ಆಗಿದೆ, ಸಖತ್ ಸಾಫ್ಟ್ ಇದೆ, ಸೂಪರ್ ಇಷ್ಟ ಆಯಿತು. ಬಟ್ ಇದು ಹೆಂಗಿದೆ ಅಂದರೆ ಜಿಗ್ಜ್ಯಾಗ್ ಟೈಪ್ ಅಥವಾ ಟ್ರಯಾಂಗಲ್ ಅಂತೀವಲ್ಲ, ಆ ಥರ ಡಿಸೈನಲ್ಲಿ ಬಂದಿದೆ, ಚೆನ್ನಾಗಿದೆ. ಇದ್ರ ಬ್ಲೌಸ್ ಬಂದು ಈ ಥರ ಹೊಲ್ಸಿದ್ದೀನಿ, ಸಿಂಪಲ್ ಆಗಿರಲಿ ಅಂತ ಅಂದ್ಬಿಟ್ಟು. ಈಗ ಎಂಬ್ರಾಯ್ಡಿಂಗ್ ಮಾಡಿಸ್ತೀನಿ ಅಂತ ಹೋದರೆ ಒಂದೊಂದಕ್ಕೆ 1,000, 1,500, 2,000 ಅಂತ ಹೋಗುತ್ತೆ. ತುಂಬ ಕಮ್ಮಿ ಇರೋದಕ್ಕೆ, ಅಂದರೆ ಸಿಂಪಲ್ ಡಿಸೈನ್ಗೆ ಸೊ 1,000 1,500 ಕೊಡಬೇಕಾಗುತ್ತೆ. ಬಟ್ ಬೇಡ, ಹೀಗೆ ಚೆನ್ನಾಗಿ ಕಾಣಿಸೋದಲ್ವಾ, ಹಾಗಾಗಿ ಇದೇ ಥರ ಹೊಲ್ಸ್ಕೊಂಡಿದ್ದೀನಿ. ಇದು ಕೂಡ ಸೇಮ್ ಬಾರ್ಡ್ರಲ್ಲಿ ಏನು ಬಂದಿರುತ್ತೆ ಅದೇ ಕೊಟ್ಟಿದ್ದಾರೆ. ಬ್ಯಾಕ್ ಈ ಥರ ಪರ್ಫೆಕ್ಟಾಗಿ ಕೂತಿದೆ, ಮಾತ್ರ ಸಕ್ಕತ್ತಾಗಿ ಕಾಣಿಸ್ತಾ ಇತ್ತು ನನಗೆ. ಆ್ಯಂಡ್ ಇದು ನಾವು ತಗೊಂಡಿರೋ ಸೀರೆ ಅಲ್ಲ, ಇದು ಬಂದು ನಮಗೆ ಒಂದು ಮದುವೆಗೆ ಬಂದಿರುವಂಥ ಸೀರೆ.
ಸೊ ಒಂದು ಮದುವೆ ಇದೆ, ಅದಕ್ಕೋಸ್ಕರ ಇವೆಲ್ಲನೂ ಸ್ಟಿಚ್ ಮಾಡಿಸಿದೆ. ಹಾಗಾಗಿ ಆ ಮದುವೆಗೆ ಹೋಗಬೇಕು. ಅವ್ರು ಕೊಟ್ಟಿರೋವಂಥ ಸೀರೆ. ಸೊ ಇದು ಬಂದು ಈಗ ಟ್ರೆಂಡಿಂಗಲ್ಲಿ ನಡೀತಿರೋವಂಥ ವೈಟ್ ಬ್ಲೌಸ್. ಸೊ ಈ ಥರ ಇದೆ. ಅವರು ಟೈಲರ್ ಹೇಳಿದ್ರು ಇದು ಬಟ್ಟೆ ಕ್ವಾಲಿಟಿ ಚೆನ್ನಾಗಿದೆ ಅಂತ ಅಂದ್ಬಿಟ್ಟು. ಅಂದರೆ ಇನ್ನೊಂದು ಥರ ಶೈನಿಂಗ್ ಬರುತ್ತಲ್ಲ ಅದರಲ್ಲಿ. ಸೊ ಅವ್ರಿಗೆ ಸ್ಟಿಚ್ ಮಾಡಬೇಕಾದ್ರೆ ಪಿಂಚ್ಕೊಳ್ಳುತ್ತಂತೆ. ಬಟ್ ಇದಂತೂ ಬಟ್ಟೆ ಕ್ವಾಲಿಟಿ ಸಕ್ಕತ್ತಾಗಿದೆ, ಆರಾಮಾಗಿ ಹೊಲ್ದೆ ಅಂತ ಹೇಳ್ತಾ ಇದ್ರು. ಇದು ಸೇಮ್ ಹಿಂದೆಗಡೆ back neck. So back neck ಬಂದು ನಾನು ಬೋಟ್ ನೆಕ್ ಅಂತಾರಲ್ಲ ಆ ಥರ ಕೊಟ್ಟಿದ್ದೆ. ಫ್ರಂಟು ಮಾಮೂಲಿ ಈ ಥರ ಇದೆ. ಸೊ ತಡೀರಿ, ನಾನು ಫ್ರಂಟ್ ಎಲ್ಲ ಅವ್ರ ಮೇಲೆ ಬಿಟ್ಟಿದ್ದೆ. ಸೊ ನೀವು ಯಾವ ಥರನಾರು ಕೊಟ್ಕೊಳ್ಳಿ ಅಂತ. ಆಲ್ಮೋಸ್ಟ್ ಎಲ್ಲದಕ್ಕೂ ಇದೇ ಥರ ಕೊಟ್ಟಿದ್ದಾರೆ. ಇದಕ್ಕೆ ಮಾತ್ರ ರೌಂಡ್ ಇದೆ, ಇದಕ್ಕೆ ಮಾತ್ರ ಸರ್ಕಲ್ ಸ್ವಲ್ಪ. ಇದು ಸೇಮ್ ವೈಟ್ ಕೊಟ್ಟಿದ್ದಾರಲ್ಲ ಅದೇ ಥರ ಕೊಟ್ಟಿದ್ದಾರೆ, ಈ ಥರ ಕೊಟ್ಟಿದ್ದಾರೆ. ಈ ಥರ ಕೊಟ್ಟಿದ್ದಾರೆ. ಬಟ್ ಎಲ್ಲದಕ್ಕಿಂತ ಈ ಬ್ಲೌಸ್ ಮಾತ್ರ ನನಗೆ ಸಖತ್ ಇಷ್ಟ ಆಯಿತು. ಯಾಕೆಂದರೆ ಡಾರ್ಕ್ ಕಲರ್ ಬಾರ್ಡರ್ ಮಾತ್ರ ಹೈಲೈಟಾಗಿ ಕಾಣಿಸ್ತಾ ಇದೆ. ಸೊ ಹಾಗಾಗಿ ಇದಂತೂ my favourite blouse and sari. And ಇದು ಅಷ್ಟೇ, ಇದು ಬ್ಲೌಸ್ ಚೆನ್ನಾಗೇ ಇದೆ, ಬಟ್ ಇದು ಸಖತ್ ಇಷ್ಟ ಆಯಿತು. ಈ ಸೀರೆನೂ ಅಷ್ಟೇ, ಈ ಸೀರೆನೂ ಆ್ಯಕ್ಚುಲಿ ಸಾಫ್ಟ್ ಆಗಿದೆ, ಬಟ್ ಬಾರ್ಡರ್ ಹತ್ರ ಸ್ವಲ್ಪ ಹೆವಿ ಬಾರ್ಡರ್ ಇರೋದ್ರಿಂದ ಸ್ವಲ್ಪ ಇಲ್ಲಿ ರಫ್ ಅನ್ಸುತ್ತೆ ಅಷ್ಟೇ. ಬಟ್ ನೋಡಿದ್ರೇ ಗೊತ್ತಾಗುತ್ತೆ ಈ ಸೀರೆಗಳೆಲ್ಲ ಹೇಗಿದೆ ಅಂತ. ಈಗ ಎಲ್ಲ ಒಂಥರ ಸೆಮಿ ಮೈಸೂರು ಸಿಲ್ಕೆ ಈಗ ರನ್ನಿಂಗ್ ಇರೋದು. ಸೊ ಅದಕ್ಕೋಸ್ಕರ ನಾವು ಅದೇ ಥರ ಸೀರೆಗಳನ್ನ ತೊಗೊಂಡಿದ್ದೀವಿ. ಸೊ ಆಲ್ಮೋಸ್ಟ್ ಇವು ಮೂರು ಸೀರೆ ಒಂದೇ ಥರ ಇದೆ. ಅಂದರೆ ಇದು ಇದು ಈ ಕಲರ್ ಅಂದರೆ ಇಲ್ಲ, ಬಟ್ ಇರೋ ಕಲರ್ಸಲ್ಲಿ ಆಪ್ಷನ್ ತಗೋಬೇಕಿತ್ತು. ಒಂದು ರಾಮ ಗ್ರೀನ್ ಇದು. ಸೊ ರಾಮ ಗ್ರೀನ್ ಬೇಡ ಅಂದ್ಬಿಟ್ಟು ನಾನು ಪಿಂಕ್ ಕಲರ್ ತೊಗೊಂಡೆ. ರಾಮ ಗ್ರೀನ್ ಸೇಮ್ ಸೀರೆ ನಮ್ಮ ಅಕ್ಕ ತೊಗೊಂಡಿರೋದು, ಅದು ತೊಗೊಂಡಿರೋದಲ್ಲ ಅವ್ರು ಕೊಟ್ಟಿರೋದು. ಸೊ ಯಾವುದು ಚೆನ್ನಾಗಿದೆ, ನಿಮ್ಗೆ ಯಾವ್ದು ಇಷ್ಟ ಆಯಿತು ಅಂತ ಕಮೆಂಟ್ ಮಾಡಿ. ಹಾಗೆ ಈಗ ಇವನ್ನೆಲ್ಲ ಎತ್ತಿಟ್ಬಿಟ್ಟು ನಾನು ಮೋದಕ ಮಾಡಕ್ಕೆ ಹೋಗ್ತೀನಿ. ಸೊ ಆಮೇಲಿಂದ ಸಿಗ್ತೀನಿ.
ಸೊ ನೋಡಿದ್ರಲ್ಲ, ಸೀರೆ ಅಂತೂ ಮಸ್ತಾಗಿತ್ತು, ಬ್ಲೌಸ್ಗಳಂತೂ ನನಗಂತೂ ಸಿಕ್ಕಾಪಟ್ಟೆ ಫೇವ್ರೇಟ್ ಆಯಿತು. ಈಗ 1 ಗಂಟೆ ಆಗಿದೆ, 1:30 ಆಗಿದೆ. ಸೊ ನಮ್ಮ ಚಿನ್ನಿಗೆ 1:30 ಟೆಸ್ಟು, ಅವನಿಗೆ ಎಕ್ಸಾಮ್ ಸ್ಟಾರ್ಟ್ ಆಗೋದು. ಸೊ ಹಾಗಾಗಿ ಈಗ ಕರ್ಕೊಂಡೋಗಿ ಬಿಡೋಣ ಅಂತ ಹೊರಟಿದ್ದೆ. ಮನೆಯಲ್ಲಿ ಊಟ ಎಲ್ಲ ಮಾಡ್ಕೊಂಡ ಫ್ರೆಶ್ ಅಪ್ ಆದ, ಸ್ವಲ್ಪ ಲೇಟ್ ಆಗಿಬಿಟ್ಟಿತ್ತು. ಸೊ ಹಾಗಾಗಿ ಗಾಡಿಲೇ ಕರ್ಕೊಬಂದುಬಿಟ್ಟೆ, ಹತ್ರನೇ ಮನೆ ಹತ್ರನೇ ನಡ್ಕೊಂಡು ಹೋಗ್ತಿದ್ದೆ. ಅದಾದಮೇಲೆ ಸೊಲ್ಲಾಪುರದಮ್ಮ ಟೆಕ್ಸ್ಟೈಲ್ಸ್ ನೀವೆಲ್ಲ ನೋಡಿರ್ತೀರ, ಜಾನು ಮೇಕರ್, ಹಾಯ್ ಜಾನು ಅಕ್ಕ ಅಂತಾರಲ್ಲ, ಸೊ ಅವ್ರ ಸ್ಟುಡಿಯೋ ಇದು, ಅವರ ಅಂಗಡಿ ಇದು. ಸ್ವಲ್ಪ ಸೀರೆ ತೊಗೋಬೇಕಿತ್ತು ಅಂತ ಅಲ್ಲಿಗೆ ಬಂದಿದ್ದೆ. ಅಲ್ಲಿಂದ ಬಂದಮೇಲೆ ಸೊ ನಮ್ಮ ಮನೆ ಹತ್ರ ದೇವಸ್ಥಾನ ಆಗಿತ್ತಲ್ಲ, ಅಲ್ಲಿ ಪ್ರಸಾದ ರೆಡಿಯಾಗಿತ್ತು. ಸೊ ಹೋಗಿ ನಾವು ಹೆಂಗೂ ಪೂಜೆ ಮಾಡಿಸೋ ಸಂಜೆ ಅಲ್ಲ ಅಂತ ಪ್ರಸಾದ ಇಸ್ಕೊಬಂದು ಬೆಳ್ಳಿಗೂ ತಿನ್ನಿಸ್ಕೊಂಡು ನಾನು ಕೂಡ ತಿನ್ಕೊಂಡೆ. ಆ ಪ್ರಸಾದ ಕೊಡೋ ಟೈಮಿಗೆ ನಮ್ಮ ಚಿನ್ನು ಕೂಡ ಕರೆಕ್ಟಾಗಿ ಬಂದ, ಅವನು ಕೂಡ ಪ್ರಸಾದ ಇಸ್ಕೊಂಡು ಬಂದ. ಸೊ ಅದಾದಮೇಲೆ 3 ಗಂಟೆ ಆಯಿತು, ಹುಡುಗರನ್ನ ಕೂಡ ಬಿಟ್ಟರು. ಸೊ ಲಾಸ್ಟಲ್ಲಿ ಇನ್ನೂ ಸ್ವಲ್ಪ ಬಾತಿತ್ತು ಅಂತ ಅಲ್ಲಿ ಹಾಕ್ಕೊಡ್ತಾಯಿದ್ರು. ಬಟ್ ನಾನು ಹುಡುಗರಿಗೆ ಆಲ್ರೆಡಿ ನಮ್ಮ ಚಿನ್ನು ತಂದಿದ್ದೆ. ಸೊ ಅವರು ಒಂದೊಂದು ಪ್ಲೇಟಿಗೆ ಜಾಸ್ತಿ ಜಾಸ್ತಿ ಹಾಕಿದ್ರು. ಸೊ ಅದೇ ಸಾಕಾಗುತ್ತೆ, ನೀವೇನು ಜಾಸ್ತಿ ತಿನ್ನಲ್ಲ ಅಂತ ಕರ್ಕೊಬಂದು ತಿನ್ನಿಸ್ದೆ.
ನಂತರ ಈಗ ನಾನು ಮೋದಕ ಮಾಡೋಣ ಅಂತ ರೆಡಿ ಮಾಡ್ಕೋತಾ ಇದ್ದೀನಿ. ಏನಿಲ್ಲ, ಸೊ ಒಂದೂವರೆ ಚೊಂಬು ನೀರು ಹಾಕ್ಕೊಂಡಿದ್ದೀನಿ. ಅದಾದಮೇಲೆ ಸ್ವಲ್ಪ ಉಪ್ಪು ಮತ್ತು ತುಪ್ಪನ ಹಾಕ್ಕೊಂಡು ಆ ಕಡೆ ಇಟ್ಕೊಂಡೆ. ನಂತರ ಒಂದು ಬಾಣಲಿಗೆ ಗೋಡಂಬಿ, ಬಾದಾಮಿ, ಇದು ಒಂದೊಂದು 20-20 ಇರ್ಬೋದೇನೋ ಅಷ್ಟನ್ನು ಸಣ್ಣ ಹುರಿಲೇ ರೋಸ್ಟ್ ಮಾಡ್ಕೊಂಡಿದ್ದೀನಿ, ಹುರ್ಕೊಂಡಿದ್ದೀನಿ. ಅದಕ್ಕೆ 1 ಸ್ಪೂನ್ ಬಿಳಿ ಎಳ್ಳು, 1 ಸ್ಪೂನ್ ಗಸಗಸೆನ ಹಾಕ್ಕೊಂಡು ಲಾಸ್ಟ್ ಮೂಮೆಂಟಲ್ಲಿ ಇನ್ನೇನು ಇಳಿಸ್ತೀವಿ ಅಂದಾಗಿಲ್ಲ ಅಂದರೆ ಸೀದೋಗ್ಬಿಡುತ್ತೆ ಮೊದಲೇ ಹಾಕ್ಬಿಟ್ರೆ. ಸೊ ಹಾಗಾಗಿ ಲಾಸ್ಟ್ ಮೂಮೆಂಟಲ್ಲಿ ಹಾಕ್ಕೊಂಡು ಹುರಿದು ಎತ್ತಿಟ್ಕೊಂಡೆ. ಅದನ್ನೆಲ್ಲ ಸ್ವಲ್ಪ ತಣ್ಣಗಾದ್ಮೇಲೆ ಗ್ರೈಂಡ್ ಮಾಡ್ಕೋಬೇಕು. ಚಿಕ್ಕ ಜಾರ್ಗೆ ಹಾಕ್ಕೊಂಡು ಜಾಸ್ತಿ ಗ್ರೈಂಡ್ ಮಾಡೋ ಅವಶ್ಯಕತೆ ಇಲ್ಲ. ಸೊ ಅದಕ್ಕೆ 3 ಏಲಕ್ಕಿನೂ ಸೇರಿಸ್ಕೊಂಡು ಒಂದು ಸ್ವಲ್ಪ ತರ್ತರಿಯಾಗಿ ರಫ್ ರಫಾಗಿ ರುಬ್ಕೊಂಡಿದ್ದೀನಿ. ಸ್ವಲ್ಪ ದಪ್ಪ ದಪ್ಪ ಕಾಳಿದ್ರೂ ಓಕೆ, ತಿನ್ನೋದಕ್ಕೆ ಸಖತ್ತಾಗಿರುತ್ತೆ, ಪೌಡ್ರ್ ಆಗೋಕ್ಕಿಂತ ಬೆಟರ್ ಅಂತ ನನಗನ್ಸುತ್ತೆ. ಸೊ ಅದಾದಮೇಲೆ ನೀರೆಲ್ಲ ಚೆನ್ನಾಗಿ ಮಳ್ಳಿತ್ತು. ಹಾಗಾಗಿ ಮುದ್ದೆ ಕೋಲನ್ನ ತಗೊಂಡು ತಿರುಗಿಸ್ಕೊಂಡು ತಿರುಗಿಸ್ಕೊಂಡು ಒಂದು ಬೌಲ್ ಅಕ್ಕಿ ಹಸಿಟ್ಟನ್ನ ಹಾಕ್ಕೊಂಡೆ. ಚೆನ್ನಾಗಿ ನಾದಬೇಕು. ಸೊ ಅದು ಇನ್ನೊಂದು ಸ್ವಲ್ಪ ಬೇಯಬೇಕು ಅಂತ ಅಂದ್ಬಿಟ್ಟು ಒಂದ್ಸಲ ಕ್ಲೀನಾಗಿ ತಿರುಗ್ಕೊಂಡು ಅದಾದಮೇಲೆ ಬಿಟ್ಟೆ. ಅದು ಹಾಗೆ ಒಂದು ಸ್ವಲ್ಪ ಬೇಯ್ಕೊಳ್ಳಿ ಅಂತ. ಅದಾದಮೇಲೆ ಅದೇ ಬಾಣಲಿ ತಗೊಂಡು ಅದೇ ಒಂದು ಕಪ್ಪಲ್ಲಿ ಬೆಲ್ಲ ಹಾಕ್ಕೊಂಡು ಅದೇ ಸ್ವಲ್ಪ ಕರ್ಗೋಕೆ ಎಷ್ಟು ಬೇಕು ನೀರನ್ನ ಅಷ್ಟು ಹಾಕ್ಕೊಂಡಿದ್ದೀನಿ. ನಂತರ ಅದೇ ಬೌಲಲ್ಲಿ ಒಂದು ಕಪ್ಪು ಕಾಯಿ ತುರಿ, ಅದೇ ಬೌಲಲ್ಲಿ ಒಂದು ಕಪ್ ಕಾಯಿ ತುರಿನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡೆ. ನಂತರ ಡ್ರೈ ಫ್ರೂಟ್ಸ್ ಎಲ್ಲ ರುಬ್ಬಿರ್ತೀವಲ್ಲ ಅದನ್ನು ಕೂಡ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡ್ರೆ ಸ್ವಲ್ಪ ಹೊತ್ತು ಆಗ್ತಿದ್ದಂಗೆ ಗಟ್ಟಿ ಆಗ್ತಾ ಬರುತ್ತೆ. ಸೊ ಅದಾದಮೇಲೆ ಆಫ್ ಮಾಡ್ಕೊಳ್ಳೋದಷ್ಟೇ, ಇಷ್ಟ ಆದರೆ ಸಾಕಾಗುತ್ತೆ. ನಂತರ ಚೆನ್ನಾಗಿ ಹಿಟ್ಟನ್ನ ನಾದಿ ಇಟ್ಕೊಂಡಿದ್ದೆ. ಅದಾದಮೇಲೆ ಮೋದಕಕ್ಕೆ ಸೊ ಉಂಡೆ ಹಿಂಗೆ ಅಂಟಬಾರ್ದು ನಮ್ಮ ಕೈಗೆ, ಅಷ್ಟು ಚೆನ್ನಾಗಿ ಬೆಂದಿರುತ್ತೆ. ಅದಾದಮೇಲೆ ಮೋಲ್ಡ್ಗೆಲ್ಲ ಸುತ್ತ ಫಿಲ್ ಮಾಡಿಕೊಂಡು ಮಧ್ಯದಲ್ಲಿ ನಾವೇನು ರೆಡಿ ಮಾಡ್ಕೊಂಡಿರ್ತೀವಲ್ಲ ಸ್ಟಫಿಂಗು, ಸೊ ಅದನ್ನ ಹಾಕಿ ಕವರ್ ಮಾಡಿಬಿಟ್ರೆ ಚೆನ್ನಾಗಿ ಮೋದಕ ರೆಡಿ ಆಗುತ್ತೆ. ಅದು ಮೋದಕ ಮಾಡೋಬೇಕಾದ್ರೆ ಸುಮಾರು ಸಲ ಬ್ರೇಕ್ ಆಗುತ್ತೆ ಫಸ್ಟ್ ಟೈಮ್ ಮಾಡ್ತಿರೋದಾದರೆ. ಸೊ ಮೋಲ್ಡಿಗೆ ಏನು ಮಾಡಬೇಕು ಅಂದರೆ ಸ್ವಲ್ಪ ತುಪ್ಪನ ಸವರ್ಕೊಂಡು ಮಾಡೋದ್ರಿಂದ ಕ್ಲೀನಾಗಿ ಬರುತ್ತೆ, ಬ್ರೇಕ್ ಆಗಲ್ಲ. ನನಗೂ ಕೆಲವೊಂದು ಬ್ರೇಕ್ ಆಯಿತು. ಅದಾದಮೇಲೆ ಇಡ್ಲಿ ಕುಕ್ಕರ್ಗೆ ಅದನ್ನೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಈಗ ಪಾತ್ರೆ ನೀರು ಹಾಕಿ ಸ್ವಲ್ಪ ಅದು ಬಿಸಿ ಆದಮೇಲೆ ಮಾಮೂಲಿ ಇಡ್ಲಿ ಮಾಡ್ಕೋತೀವಲ್ಲ ಆ ಥರ ಪ್ಲೇಟಿಗೆ ಸ್ವಲ್ಪ ತುಪ್ಪನ ಸವರ್ಕೊಂಡಿದ್ದೀನಿ. ಅದಾದಮೇಲೆ ಮೋದಕನ ಎಷ್ಟಾಗುತ್ತೆ ಒಂದೇ ಪ್ಲೇಟ್ ಮೇಲೆ ಅಡ್ಜಸ್ಟ್ ಮಾಡಿ ಇಟ್ಕೊಂಡೆ. ನಂತರ ನನ್ನ ಹತ್ರ ಕೇಸರಿ ಇತ್ತು. ಸೊ ಸ್ವಲ್ಪನೇ ಇದ್ದಿದ್ದು ಕೇಸರಿ, ಎಷ್ಟಾಗುತ್ತೋ ಅಷ್ಟಕ್ಕೆಲ್ಲ ಒಂದೊಂದು ಇಕ್ತೆ. ಗಣೇಶನಿಗೆ ತಗೊಂಡೋಗಿ ಕೊಡುವಂಥವು ಚೆನ್ನಾಗಿ ಬಂದಿರೋವು, ಬ್ರೇಕ್ ಆಗದೆ ಇರೋವಕ್ಕೆಲ್ಲನೂ ಇಟ್ಕೊಂಡೆ. ನೋಡ್ತಾ ಇರ್ಬೋದು ಎಷ್ಟು ಚೆನ್ನಾಗಾಗಿದೆ ಅಂತ. ಒಂದು 5 ನಿಮಿಷ ಹಬೆಲಿ ಬೆಂದರೆ ಸಾಕಾಗುತ್ತೆ. ಚೆನ್ನಾಗಿ ಬಂದಿತ್ತು. ಇಷ್ಟು ಮಾಡಿಟ್ಬಿಟ್ಟು ನಾನು ಕೂಡ ರೆಡಿ ಆದೆ. ಕಡಲೆಕಾಳು ಉಸ್ಲಿನೂ ಮಾಡಿದೆ, ಬಟ್ ವೀಡಿಯೋ ಮಾಡ್ಕೊಳ್ಳೋಷ್ಟು ಪೇಷನ್ಸ್ ಇರಲಿಲ್ಲ. ಮೋದಕ ಅಂತೂ ಚೆನ್ನಾಗಿ ಬಂದಿತ್ತು. ಸೊ ನಾವು ಇಷ್ಟೊತ್ತಿಗೆ ಆಲ್ಮೋಸ್ಟ್ ವೀರಗಾಸೆ ಅವ್ರದ್ದು ಎಲ್ಲ ಮುಗ್ದೇ ಹೋಗಿತ್ತು. ನಮ್ಮ ಹೂವು ತರೋದು ಲೇಟ್ ಮಾಡಿಬಿಟ್ಟೆ. ಸೊ ಹೂವು ತರೋದು ನನ್ನ ತಮ್ಮನ ಕಳಿಸಿದ್ದೆ. ಸೊ ನಾನು ಮರ್ತ್ಕೊಬಿಟ್ಟಿದ್ದೆ, ಇಲ್ಲ ಅಂತಂದಿದ್ರೆ ಬೇಗನೆ ಮುಗ್ದಿರೋದು. ಆ ವೀರಗಾಸೆ ಅದನ್ನ ನೋಡೋದಕ್ಕಂತೂ ನನಗಂತೂ ಸಿಕ್ಕಾಪಟ್ಟೆ ಇಂಟ್ರೆಸ್ಟು. ನಮ್ಮ ಅಕ್ಕ ಅಂತೂ ಸಿಕ್ಕಾಪಟ್ಟೆ ಹೆದ್ರುಕೋತಾ ಇರ್ತಾಳೆ. ಅವಳ ಮುಖ ವೀಡಿಯೋ ಮಾಡಬೇಕಿತ್ತು, ಫೇಸ್ನ ಹೇಗೆ ಇಟ್ಕೊಂಡಿದ್ಲು ಅಂತ. ಸಿಕ್ಕಾಪಟ್ಟೆ ಗಾಬರಿ. ಏನಾದ್ರು ವೀರಗಾಸೆ ಅವರು ಹಿಂಗೆ ಹೊಡೆಯೋದಕ್ಕೆಲ್ಲ ಹೋಗ್ತಾರಲ್ಲ, ಆ ಥರ ನಮ್ಮ ಹತ್ರಕ್ಕೆ ಅಂದರೆ ನಮ್ಮ ಅಕ್ಕ ಇರೋ ತಕ್ಕ ಬಂದ್ಬಿಟ್ಟಿದ್ರೆ ಸಿಕ್ಕಾಪಟ್ಟೆ ಹೆದ್ರುಕೊಬಿಟ್ಟಿರೋಳು ಅವಳು.
ನಾವು ಹೋಗೋಷ್ಟೊತ್ತಿಗೆ ಆಲ್ರೆಡಿ ಎಲ್ಲರೂ ಪೂಜೆ ಮಾಡಿಸ್ಬಿಟ್ಟಿದ್ರು. ಸೊ ನನ್ನ ಜೊತೆಗೆ ಇನ್ನೊಬ್ಬರು ಯಾರೋ ಪೂಜೆ ಮಾಡಿಸೋದಕ್ಕೆ ಬಂದರು, ಆದರೆ ಪೂಜಾರಿ ಇರಲಿಲ್ಲಂತೆ. ಸೊ ಯಾವುದೋ ಒಂದು ಹುಡುಗನೇ ಪೂಜೆ ಮಾಡಿಕೊಟ್ಟ. ತುಂಬ ಚೆನ್ನಾಗಿ ಪೂಜೆನೂ ಆಯಿತು. ವೀರಗಾಸೆನೂ ಆಲ್ಮೋಸ್ಟ್ ಹೋದ ಸಲ ಮಾತ್ರ ಬೇಗನೆ ನೋಡಿದ್ವಿ, ಬಟ್ ಈ ಸಲ ನೋಡೋದಕ್ಕಾಗಲಿಲ್ಲ. ವೀಡಿಯೋ ಎಲ್ಲ ಮಾಡ್ಕೊಳ್ಳೋಣ, ಬೆಂಕಿ ಎಲ್ಲ ಎತ್ತೆರ್ಚೋದೆಲ್ಲ ಮಾಡ್ತಾರಲ್ಲ, ಸೊ ಅದನ್ನ ಮಾಡ್ಕೊಳ್ಳೋಣ ಅಂದ್ಕೊಂಡೆ, ಆಗಲಿಲ್ಲ. ಲಾಸ್ಟಲ್ಲಿ ಟಮಟೆ ಸೌಂಡಿಗೆ ಮಕ್ಕಳು ಡ್ಯಾನ್ಸ್ ಆಡ್ತಿದ್ರು, ನೋಡೋದಕ್ಕೆ ಏನೋ ಒಂಥರ ಖುಷಿ. ಸೊ ನೋಡ್ತಾ ಇದ್ದೀರಲ್ಲ, ಈ ಹುಡುಗನೇ ಪೂಜೆ ಮಾಡಿಕೊಟ್ಟಿದ್ದು, ಬಟ್ ಯಾರು ಪೂಜಾರಿ ಅವ್ರು ಇರಲಿಲ್ಲ. ನನಗೆಲ್ಲ ಈ ಥರದ್ದೆಲ್ಲ ನೋಡೋದಕ್ಕೆ ಸಿಕ್ಕಾಪಟ್ಟೆ ಇಂಟ್ರೆಸ್ಟು, ಭಯ ಗಿಯ ಅಂತ ಏನಾಗಲ್ಲ. ಸೊ ನಿಂತ್ಕೋತೀನಿ, ನೋಡ್ತಾ ಇರ್ತೀನಿ. ಅಂದರೆ ಯಾಕೆಂದರೆ ಜನಗಳೆಲ್ಲ ಇರ್ತಾರಲ್ಲ ಅಂತ ಹೆದ್ರುಕೊಳ್ಳೋ ಅವಶ್ಯಕತೆ ಇರಲ್ಲ ಅಂತ ನನಗನ್ಸುತ್ತೆ. ನಮ್ಮ ಚಿರು ನಮ್ಮ ಬೆಳ್ಳಿ ಎಲ್ಲ ಕಾಯ್ತಾಯಿದ್ರು ಯಾವಾಗ ಕೆಳಗಡೆ ಹೋಗಿ ನೋಡೋದು ಅಂತ. ಸೊ ನನ್ನ ಹಸ್ಬೆಂಡ್ ಬರ್ತಿದ್ದಂಗೆ ಅವ್ರು ಕೇಳಿಬಿಟ್ಟೆ ಕರ್ಕೊಂಡೋಗಿ ತೋರಿಸು ಅಂತ. ಸೊ ಅವ್ರು ಕರ್ಕೊಂಡೋಗಿದ್ರು, ಎಲ್ಲರೂ ಪೂರುನು ಚಿರುನು ಬೆಳ್ಳಿನೂ ಕರ್ಕೊಂಡೋಗಿ ತೋರಿಸ್ತಾಯಿದ್ರು. ಸೊ ವೀರಗಾಸೆ ಅವರೆಲ್ಲ ಆಡ್ತಾಯಿದ್ರಲ್ಲ ನಾವು ಹೋಗೋಕ್ಕೂ ಮುಂಚೆನೇ. ಸೊ ಹಾಗಾಗಿ ನನಗೆ ಈ ಥರ ಎಲ್ಲ ಪೂಜೆ ಮಾಡಿಸೋದು ಅಥವಾ ನಿಂತ್ಕೊಂಡು ಅವೆಲ್ಲ ನೋಡೋದು ಸಿಕ್ಕಾಪಟ್ಟೆ ಖುಷಿ. ಆ ಟಮಟೆ ಸೌಂಡ್ ಅಂತೂ ಅಮೇಝಿಂಗ್. ನನಗೆ ನಿಜವಾಗ್ಲೂ ಮನೇಲೇ ಎಷ್ಟು ಫಾಸ್ಟಾಗಿ ಕುಣಿಸ್ತಾಯಿದ್ರು, ಹೊಡಿತಾಯಿದ್ರು ಅಂತಂದರೆ ಸಖತ್ ಕ್ರೇಝಿಯಾಗಿರುತ್ತೆ. ಬರೀ ಚಿಕ್ಕ ಮಕ್ಕಳಷ್ಟೇ ಡ್ಯಾನ್ಸ್ ಆಡ್ತಿದ್ರು, ದೊಡ್ಡೋರು ಯಾರೂ ಡ್ಯಾನ್ಸ್ ಆಡ್ತಿಲ್ಲ. ಸೊ ನಮ್ಮ ದೇವಲಾಪುರದಲ್ಲಿ ಪಡ್ಲದಮ್ಮನ ಹಬ್ಬ ಬರುತ್ತಲ್ಲ, ಆವಾಗ ಹೆಣ್ಣು ಮಕ್ಕಳು ಕೂಡ ಡ್ಯಾನ್ಸ್ ಆಡ್ತಾರೆ. ಅದನ್ನ ಒಂದ್ಸಲ ವೀಡಿಯೋ ಮಾಡಿ ಹಾಕಿದ್ದೀನಿ ಅಂತ ಅನಿಸುತ್ತೆ. ಸೊ ಅದಾದಮೇಲೆ ಇವ್ರದ್ದೇ ಗಾಡಿಯಿಂದ ಗಣೇಶನೆಲ್ಲ ಫಿಲ್ ಮಾಡಿದ್ರು. ನಾನು ಕೂಡ ಗೌರಿ ಎತ್ಕೊಂಡಿದ್ದೆ, ಅದನ್ನ ವೀಡಿಯೋ ಮಾಡ್ಕೊಂಡಿರೋದು ಮಿಸ್ ಆಗಿದೆ, ಇಲ್ಲಾಂದರೆ ಇದರೊಳಗಡೆ ಹಾಕ್ತಿದ್ದೆ. ಸೊ ಲಾಂಗ್ ಫಾರ್ಮೆಟಲ್ಲಿದೆ ಅಂತ ಅನಿಸುತ್ತೆ ಅದು, ಅಂದರೆ ಉದ್ದುದ್ದಕ್ಕೆ ಶಾರ್ಟ್ ವೀಡಿಯೋಗೆ ಹಾಕ್ತೀವಲ್ಲ ಆ ಥರ ವೀಡಿಯೋ ಮಾಡಿದಾಳೆ ಅಕ್ಕ, ಅದನ್ನ ನೋಡೋಣ, ಹಾಕೋದಕ್ಕೆ ಟ್ರೈ ಮಾಡ್ತೀನಿ. ಅದಾದಮೇಲೆ ಗಣೇಶನ ಹೇಗೆ ತಿರುಗಿಸ್ತಾ ಇದ್ದಾರೆ ನೋಡಿ, ಫುಲ್ ಹೈಟು ಕೂಡ ಹೋಯಿತು. ವೀಡಿಯೋ ಮಾಡ್ಕೊಂಡಿದ್ದೀನಿ ನೋಡಿ ಹಾಕಿದ್ದು. ಇನ್ನು ವೀರ್ಗಾಸೆ ಅವ್ರನ್ನ ಕರೆಸ್ದೆ, ಅವ್ರದ್ದೇ ಆದಂಥ ಒಂದಷ್ಟು ಇದಿರುತ್ತಲ್ವ, ಸೊ ಅದನ್ನೆಲ್ಲ ಮಾಡ್ತಾಯಿದ್ರು. ಈ ಥರ ಬಟ್ಟೆಗೆ ಚೊಂಬನ ನೀರು ತುಂಬಿರೋ ಚೊಂಬನ ದಬ್ಬಾಕಿದ್ರೆ ನೀರು ಅದು ಬರ್ತಾ ಇರಲಿಲ್ಲ, ಜೋರಾಗಿ ಹಿಂಗೆ ತಿರುಗಿಸಿದ್ರೆ ಮರ್ತಾ ಬರ್ತಾಯಿತ್ತು. ಸೊ ಅದನ್ನು ಕೂಡ ತೋರಿಸ್ತಾಯಿದ್ರು ನನಗೆ. ಅದಕ್ಕಿಂತ ಹೆಚ್ಚಾಗಿ ಟಮಟೆ ಸೌಂಡಿಗೆ ಒಂಥರ ಖುಷಿ, ಅವ್ರು ಹೊಡೆಯೋದು ಹೆಂಗೆ ಹೊಡಿತಾರೆ, ಕೈ ನೋವು ಬರಲ್ವ ಅಂದರೆ ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ ಅವ್ರಿಗೆಲ್ಲ, ದಿನ ಕೆಲಸನೇ ಅದಲ್ವ. ಸೊ ಹಾಗಾಗಿ ಏನು ಕೈ ನೋವು ಇರಲ್ಲ ಅನಿಸುತ್ತೆ. ಮತ್ತು ಸಖತ್ತಾಗಿ ಹೊಡಿತಾರೆ ಟಮಟೆ ಸೌಂಡ್ಗಂತೂ ಹ್ಯಾಟ್ಸ್ ಆಫ್. ಪೂಜೆ ಎಲ್ಲ ಆದಮೇಲೆ ಒಂದು ಸುಮಾರು ಹೊತ್ತು ನಿಂತಿದ್ವಿ. ಸೊ ಒಂದು ಮುಕ್ಕಾಲು ಅವರು ಈ ವೀರಗಾಸೆ ಅದೆಲ್ಲ ಹಾಡಿದ್ರು. ಸೊ ಹಾಗಾಗಿ ನಿಂತ್ಕೊಂಡು ನೋಡ್ತಾನೆ ಇದ್ವಿ. ಬೆಳ್ಳಿಗಂತೂ ಆ ಟಮಟೆ ಸೌಂಡಲ್ಲಿ ನಿದ್ದೆ ಬಂದ್ಬಿಟ್ಟಿತ್ತು, ಮನಿಕೊಬಿಟ್ಟಿದ್ದ, ಅವನ್ನ ತೋರ್ಸೋದಕ್ಕಾಗಲಿಲ್ಲ. ನಾವು ಒಂದು ಮನಗಿದ ಮೇಲೆ ಒಂದು 10 ನಿಮಿಷ ನೋಡಿದ್ವಿ. ಅದಾದಮೇಲೆ ಮುಂದೆಗಡೆ ಮೂವ್ ಆದರು ಒಂದು ರೌಂಡ್ ಹೋಗೋದಕ್ಕೆ. ಸೊ ಅಲ್ಲಿಂದ ನಾನು ನಮ್ಮ ಅಕ್ಕ ಹೊರಗಡೆ ಏನೋ ತರಬೇಕು ಅಂತ ಹೋಗಿದ್ವಿ. ಸೊ ಹಾಗೆ ನೋಡಬೇಕಾದ್ರೆ ಅಂಗಡೀಲಿ ಗಾರ್ಡಿಯನ್ ಬೆಲ್ ಸಿಕ್ತು. ಸೊ ಹಾಗಾಗಿ ನನ್ನ ತಮ್ಮದಿರ್ಗೆ ಒಂದೊಂದು ಕೊಡೋಣ ಅಂತ ಅಂದ್ಬಿಟ್ಟು ಇಬ್ಬರು ಒಂದೊಂದು ತೊಗೊಂಡ್ವಿ, ಅಕ್ಕ ನಾನು. ಸೊ ಶಶಿಗೊಂದು ವಿಜಿಗೊಂದು ಅಂತ ಅಂದ್ಬಿಟ್ಟು.
ನಾನು ಲೋ ಕ್ವಾಲಿಟಿ ಅಂದ್ಕೊಂಡೆ, ತುಂಬ ಚೆನ್ನಾಗಿದೆ. ಸೌಂಡ್ ಮಾತ್ರ ಸಖತ್ತಾಗಿ ಬರ್ತಾಯಿತ್ತು. ಸೊ ಅಲ್ಲಿಂದ ಬಂದಮೇಲೆ ಎಲ್ಲ ಊಟಕ್ಕೆ ಕೂತ್ಕೊಂಡ್ರು. ಬೆಂಡೆಕಾಯಿ ಸಾರು ಅನ್ನ ಮಾಡಿದ್ದೆ. ಅಂದರೆ ಅನ್ನ ನಾನು ಮಾಡಿರಲಿಲ್ಲ, ಬರೀ ಬೆಂಡೆಕಾಯಿ ಸಾರು ರುಬ್ಬಿಕ್ಕಿದ್ದೆ. ಅಮ್ಮ ಅಲ್ಲಿ ಗಣೇಶನ ಹತ್ರ ಬರೋಂಗಿಲ್ಲ ಅಂತ ಅಂದ್ಬಿಟ್ಟು ಅಮ್ಮನೇ ಸಾಂಬಾರೆಲ್ಲ ಮಾಡಿದರು. ಹಾಗೆ ನೆಂಚ್ಕೊಳ್ಳೋದಕ್ಕೆ ಅಂತ ಅಂದ್ಬಿಟ್ಟು ಸಂಡಿಗೆ ಹಾಕ್ತಿದ್ವಿ. ನನ್ನ ತಮ್ಮ ನಾನು ಹಾಕ್ತೀನಿ ಅಂತ ಬಂದು ನಿಂತ್ಕೊಂಡು ಹಾಕ್ತಾಯಿದ್ದಾನೆ. ಅದಾದಮೇಲೆ ನಮ್ಮ ಆಂಟಿ ರಗ್ ಹೇಳಿದರು, ಅಂದರೆ ಕಾಟನ್ ರಗ್ಗಳು, ಅಂದರೆ ದಿವಾನ್ ಕಾಟ್ ಮೇಲೆ ಹಾಕ್ತಾರಲ್ಲ, ಸೊ ಅದು ಒಂದು 4 ಬೇಕು ಅಂತ ಅಂದಿದ್ರು. ಸೊ ಅವ್ರ ಹತ್ರ ಇದ್ದಿದ್ದೆ 4, ನಮ್ಗೆ ಗೊತ್ತಿರೋರು ರೆಗ್ಯುಲರಾಗಿ ತಗೋತೀವಲ್ಲ ಅವ್ರ ಹತ್ರ. ಸೊ 4 ಕಲರ್ ಇತ್ತು, ಎಲ್ಲ ಡಿಫ್ರೆಂಟ್ ಆಗಿತ್ತು ಅಂತ ಅಂದ್ಬಿಟ್ಟು ತೊಗೊಬಂದ್ವಿ. ಹಾಗೆ ಬಾಗಿಲಿಗೆ ಒಂದು ತೋರಣ ತೊಗೊಳ್ಳೋಣ ಅಂತ ಅನ್ನಿಸ್ತು. ಅಕ್ಕೋರ್ ಮನೆ ಹಾಕಿದ್ದಾಳೆ, ಸೊ ಚೆನ್ನಾಗಿತ್ತಲ್ಲ ಅಂತ ಅಂದ್ಬಿಟ್ಟು ಅದು ಒಂದು 2 ತೊಗೊಂಡ್ವಿ. ಅದಾದಮೇಲೆ ನಮ್ಮ ಬೆಳ್ಳಿಗೆ ಕೆಮ್ಮಾಗಿದ್ರು, ಊಟನೆಲ್ಲ ಬಿಟ್ಬಿಟ್ಟು ಸಂಡಿಗೆನೇ ಎತ್ಕೊಂಡು ಎತ್ಕೊಂಡು ತಿಂತಾನೇ ಇದ್ದ. ಅವನ್ನೇನು ಮಾಡೋದಕ್ಕಾಗಲ್ಲ, ಸೊ ಹಾಗಾಗಿ ತಿನ್ಕೊಳ್ಳಿ ಅಂತ ಅಂದ್ಬಿಟ್ಟು ಇನ್ನೇನು ಟಾನಿಕ್ ಕುಯ್ಯೋದಷ್ಟೇ. ಮಕ್ಕಳು ಹಠ ಮಾಡ್ಬೇಕಾದ್ರೆ ಏನು ಮಾಡೋದಕ್ಕಾಗಲ್ಲ, ಮನೇಲಿ ಹಾಕಿದಾಗ ಅವ್ರಿಗೆ ಕೊಡದೆ ತಿನ್ನೋದಕ್ಕಾಗೋದಿಲ್ಲ, ಹಾಗಾಗಿ ತಿನ್ನಲಿ ಅಂತ ತಿನ್ನಿಸ್ತಾ ಇದ್ದೆ. ಸೊ ಊಟ ಮಾತ್ರ ಒಂದು 5-6 ತುತ್ತು ತಿಂದ ಅಷ್ಟೇ. ಬೆಳ್ಳಿಗೆ ಕೆಮ್ಮಾಗಿತ್ತಲ್ಲ, ಸೊ ಚಿರು ಕೂಡ ಕೆಮ್ಮಾಗಿತ್ತು. ಚಿರು ಟ್ಯಾನಿಕ್ ಕುಡಿಸ್ತಿದ್ವಿ ಒಂದು 3-4 ದಿನದಿಂದ. ಅವನೇನು ಅಂದ್ಕೊಂಡಿದ್ದಾನೆ, ನನಗೆ ಕುಡಿಸಲ್ಲ ಅವರೇ ಕುಡಿಸ್ತಾರೆ ಅಂತ ಅಂದ್ಕೊಂಡಿದ್ದಾನೆ. ಹಾಗಾಗಿ ಅವ್ನು ಹಿಡ್ಕೊ ಅಂತ ಅಂದ್ವಿ. ಎಷ್ಟು ಬಿಗಿಯಾಗಿ ಇಟ್ಕೊಂಡಿದ್ದಾನೆ ಅಂತಂದರೆ ನಾನು ಮರ್ತ್ಕೊಬಿಟ್ಟಿದ್ದೀನಿ ಆ ಕಡೆ ವೀಡಿಯೋ ಮಾಡೋದನ್ನ, ಕೈ ಆನ್ ಮಾಡಿ ಇಟ್ಕೊಂಡು ಈ ಕಡೆ ತಿರುಗಿಸ್ಬಿಟ್ಟಿದ್ದೆ. ಸೊ ಹಿಡ್ಕೊಂಡಿದ್ದ ತಕ್ಷಣ ಅವ್ನ ಕತ್ತನ್ನ ಬಿಗಿಯಾಗಿ ಹಿಡ್ಕೊಂಡು ನಗಾಡ್ತಾ ಇದ್ದ. ಬಟ್ ಲಾಸ್ಟ್ ಮೂಮೆಂಟಲ್ಲಿ ಅವನಿಗೆ ಆನು ಆನು ಅಂತ ಹೇಳ್ತಿರ್ಬೇಕಾದ್ರೆ ಆ ಅಂದಿದ್ದ ಬಾಯಿ ಮುಚ್ಚಿಬಿಡ್ತಿದ್ದ ಉಯ್ಯೋಕೆ ಹೋದಾಗ. ಸೊ ಲಾಸ್ಟಲ್ಲಿ ಊದ್ಬಿಟ್ರು, ಬಟ್ ಅದನ್ನ ಊದ್ಬಿಟ್ಟು ಅವನು. ಸೊ ಅಷ್ಟೇ ಇವತ್ತಿನ ದಿನ ಹೇಗಿತ್ತು. ಇಷ್ಟ ಆದರೆ please like, share and comment. ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗದೆ ನೋಡ್ತಿದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಅಂತ ಕೇಳ್ತಾ ಇವತ್ತಿನ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. Take care, love you all, bye.